ಹೋರಾಟಗಾರ ಅನಂತಮೂರ್ತಿ ಹೆಗಡೆಯವರು ಮೂವತ್ತು ವರ್ಷಗಳಿಂದಲೂ ಇರುವ ಸಮಸ್ಯೆಗಳನ್ನ ಎತ್ತಿ ಹೇಳುತ್ತಿದ್ದಾರೆ. ಆ ಭಾಗದ ಜನರನ್ನ ಒಕ್ಕಲೆಬ್ಬಿಸುತ್ತಿದ್ದಾರೆ. ಅದು ಬಿಟ್ಟು ಅಭಿವೃದ್ಧಿಯ ಕಾರ್ಯಕ್ಕೆ ಜೊತೆಯಾಗಲಿ ಎಂದು ಶಿರಸಿಯಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಮುಖ ಸಹಕಾರಿ ಪ್ರವೀಣ್ ಗೌಡ ತೆಪ್ಪಾರ್ ಹೇಳಿದರು.
ಶನಿವಾರ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದರು. ಮೂವತ್ತು ವರ್ಷಗಳ ಕಾಲ ಶಾಸಕರಾಗಿದ್ದವರು ಇದ್ದರು, ಅವರಿಗೂ ಸಮಸ್ಯೆ ಗೊತ್ತಿದೆ. ಕಳೆದ ಎರಡು ವರ್ಷಗಳಿಂದ ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಕ್ಷೇತ್ರದ ಅಭಿವೃದ್ಧಿಗೆ ಆದ್ಯತೆಯ ಕಾರ್ಯ ಮಾಡುತ್ತಿದ್ದಾರೆ. ಸಂಪಂಕಂಡ ಹೋಬಳಿಗೆ ಹದಿನೆಂಟು ಕೋಟಿಗೂ ಮಿಕ್ಕಿದ ಅನುದಾನ ಈಗಾಗಲೇ ಒದಗಿಸಿದ್ದಾರೆ ಎಂದರು. ಶಾಸಕರು ನಮ್ಮ ಹೆಮ್ಮೆ, ಅಭಿವೃದ್ಧಿ ಕಡೆ ಶಾಸಕರ ನಡೆಯಾಗಿದೆ. ದೇವಸ್ಥಾನ, ಅಂಗನವಾಡಿ, ಶಾಲೆ, ರಸ್ತೆ, ಸೇತುವೆ ಹೀಗೆ ಅನೇಕ ಕೆಲಸ ಮಾಡಿಸುತ್ತಿದ್ದಾರೆ. ಬಂಡಲ, ದೇವನಹಳ್ಳಿ, ಸಂಪಂಕಂಡ, ಮಂಜುಗುಣಿ ಸುತ್ತಲಿನ ಕಾರ್ಯಭರದಲ್ಲಿದೆ ಎಂದು ಹೇಳಿದರು.
ಪ್ರಕಾರವಾಗಿ ಇವತ್ತು ತಾವೆಲ್ಲರೂ ಆಗಮಿಸಿದ್ದೀರಿ. ಮತ್ತೆ ತಮಗೆ ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಆತ್ಮೀಯರೇ, ಈಗಾಗಲೇ ಮಂಜುಗುಣಿ, ಬಂಡ್ಲ ಮತ್ತು ದೇವನಹಳ್ಳಿ ಹಾಗೂ ಜಾನ್ಮನೆ, ನೆಗ್ಗು, ಹೆಳ್ಳೆಘಟ್ಟ ಹೀಗೆ ನಮ್ಮ ಸಂಕಂಡ ಹೋಬಳಿಯ ಅಭಿವೃದ್ಧಿ ಕೆಲಸ ಕಾರ್ಯಗಳ ಬಗ್ಗೆ ತಮ್ಮೆದುರಿಗೆ ಇವತ್ತು ಸೊ ವಿಸ್ತಾರವಾಗಿ ಮಾತಾಡಬೇಕು. ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯ ನಂತರ ಮಾನ್ಯ ಶಾಸಕರಾಗಿರ್ತಕ್ಕಂಥ ಶ್ರೀ ಭೀಮಣ್ಣ ನಾಯ್ಕರವರು ಪ್ರತಿ ಗ್ರಾಮೀಣ ಭಾಗದ ಜನರ ಹಾಗೂ ಕಾರ್ಯಕರ್ತರ ವಿಶ್ವಾಸದೊಂದಿಗೆ ಗ್ರಾಮೀಣದ ಗ್ರಾಮೀಣ ಬದು ಬದುಕುತ್ತಿರುವಂತಹ ಅತ್ಯಂತ ಕಷ್ಟ ಮತ್ತು ಗುಡ್ಡಗಾಡು ಪ್ರದೇಶವನ್ನು ಹೊಂದಿರುವಂಥ ಎಲ್ಲ ಪ್ರದೇಶಗಳಿಗೂ ಅನುದಾನವನ್ನು ಕೊಡುವುದರ ಜೊತೆಗೆ ಕಾರ್ಯಕರ್ತರ ವಿಶ್ವಾಸವನ್ನು ಇಟ್ಟುಕೊಂಡು ನಮ್ಮ ಜನಪ್ರಿಯತೆ ಮತ್ತು ಜನರ ಪ್ರೀತಿ ವಿಶ್ವಾಸವನ್ನು ಗೆಲ್ಲಿಸ್ ಗಳಿಸುವಲ್ಲಿ ಅತ್ಯಂತ ದೃಢವಾದ ಹೆಜ್ಜೆಯನ್ನು ಇಟ್ಟಿದ್ದಾರೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ. ಗ್ರಾಮ
ಕಾಗೇರಿ ಅವರು ಹಾಲಿಯ ಸಂಸದರು. ನಮ್ಮ ಗ್ರಾಮೀಣ ಭಾಗದ ಜನರು ಮತ ನೀಡಿದ್ದಾರೆ. ಆದರೆ ಅವರದೇ ಪಕ್ಷದ ನಾಯಕ ಅನಂತಮೂರ್ತಿ ಹೆಗಡೆ ಅವರು ಹಳೆ ಸಮಸ್ಯೆ ಎತ್ತಿ ಹೇಳಿ ಒಕ್ಕಲೆಬ್ಬಿಸುತ್ತಿದ್ದಾರೆ. ಅದರ ಬದಲಿಗೆ ಸಂಸದರಿಂದಲೂ ಹಾ ಕೊಡಿಸಿ ಅಭಿವೃದ್ಧಿ ಕೆಲಸಕ್ಕೆ ಕೈಜೋಡಿಸಲು ಮನವಿ ಮಾಡುವುದಾಗಿ ಹೇಳಿದರು. ಶಾಸಕರ ಕೆಲಸವೊಂದೇ ಹೇಳದೆ ಸಂಸದರ ಅನುದಾನ ನಿಧಿಯಿಂದಲೂ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಅವರು ಹಣ ಕೊಡಿಸಲಿ ಎಂದು ವಾಗ್ದಾಳಿ ನಡೆಸಿದರು. ಈಗಾಗಲೇ ಶಾಸಕ ಭೀಮಣ್ಣ ನಾಯ್ಕ ನಾಗೇತೋಟ ಬ್ರಿಡ್ಜ್ ಬ್ಯಾರೇಜ್ ಒಂದು ಪಾಯಿಂಟ್ ಎರಡು ಐದು ಕೋಟಿ, ಹೆಗ್ಗದೆ ಜಡ್ಡಿ ಏತ ನೀರಾವರಿ ಇಪ್ಪತ್ತು ಲಕ್ಷ ರೂಪಾಯಿ, ಬರಸಗುಣಿ ದೇವಸ್ಥಾನ ರಸ್ತೆ ಇಪ್ಪತ್ತು ಲಕ್ಷ ರೂಪಾಯಿ, ಕೊಂಡಲಗಿ ರಸ್ತೆ ಇಪ್ಪತ್ತೈದು ಲಕ್ಷ ರೂಪಾಯಿ, ಕುಕ್ತೆಮನೆ ರಸ್ತೆ ಎಪ್ಪತ್ತು ಲಕ್ಷ ರೂಪಾಯಿ, ಹೆಬ್ಬಲಸು ಸೇತುವೆ ಏಳು ಕೋಟಿ ರೂಪಾಯಿ, ಕೆರೆಗದ್ದೆ ರಸ್ತೆ ಎಪ್ಪತ್ತು ಲಕ್ಷ ರೂಪಾಯಿ ಸೇರಿದಂತೆ ಅನೇಕ ಬಹುಕಾಲದ ಅಭಿವೃದ್ಧಿ ಕಾರ್ಯಗಳಾಗಿದೆ ಎಂದು ಹೇಳಿದರು.
ಹಾಗೂ ಕಳೆದ ಮೂವತ್ತು ವರ್ಷಗಳಿಂದ ಆಗದೇ ಇರುವಂತಹ ಕೆಲಸಗಳನ್ನು ಶ್ರೀಯುತ ಅನಂತಮೂರ್ತಿ ಹೆಗಡೆಯವರು ಈಗ ಎತ್ತಿ ತೋರಿಸ್ತಾ ಇರುವುದು ಅತ್ಯಂತ ವಿಷಾದನೀಯ ವಿಚಾರ. ಕಳೆದ ಮೂವತ್ತು ವರ್ಷಗಳಿಂದ ಯಾವೆಲ್ಲ ಕೆಲಸಗಳಾಗಲಿಲ್ವೋ ಅಂಥವಲ್ಲಿ ಅಂಥದ್ದಲ್ಲಿ ನಮ್ಮ ಶಾಸಕರು ಆದ್ಯತೆಯ ಮೇರೆಗೆ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಮಾನ್ಯ ಅನಂತಮೂರ್ತಿ ಹೆಗಡೆಯವರು ಎಲ್ಲೆಲ್ಲಿ ಕೆಲಸಗಳು ಆಗಲಿಲ್ವೋ ಅಲ್ಲಿ ಜನರ ಒಟ್ಟಿಗೆ ಇದ್ದು ಅವರ ಕಷ್ಟಗಳನ್ನ ಕೇಳ್ತಾ ಇದ್ದಾರೆ. ಮಾನ್ಯ, ಈಗಾಗಲೇ ನಾವು ಏನೆಲ್ಲ ಕೆಲಸ ಮಾಡಿದ್ರ ಬಗ್ಗೆ ನಾವು ಸ್ವಲ್ಪ ವಿವರವನ್ನು ತಮ್ಮ ಎದುರಿಗೆ ಹೇಳ್ತಾ, ಈಗಾಗಲೇ ಬಂಡ್ಲ ಪಂಚಾಯತಲ್ಲಿ ನಾಗೆ ತೋಟಕ್ಕೆ ಬ್ರಿಡ್ಜ್ ಒಂದು ಕೋಟಿ ಇಪ್ಪತ್ತೈದು ಲಕ್ಷ, ಹಾಗೆ ಹೆಣ್ಣುಮಕ್ಕಳ ಹಾಸ್ಟೆಲ್ಗೆ ಐದು ಲಕ್ಷ, ಹಾಗೆ ರಾಗೇಸುಳ್ಳಿ ಯಟ್ಗಾರ್ ಮುಂಡ್ಗಾರ್ ರಸ್ತೆಗಳಿಗೆ ಬ್ರಿಡ್ಜ್ಗಳಿಗೆ ಸೇರಿ ಒಂದೂವರೆ ಕೋಟಿ, ಹೀಗೆ ಚೂರು ಹೆಚ್ಚು ಕಮ್ಮಿ ಮಂಜುಗುಣಿ ಪಂಚಾಯತ್, ಬಂಡ್ಲ, ದೇವನಹಳ್ಳಿ, ಹೆಗಡೆಕಟ್ಟ ಈ ಪಂಚಾಯತ್ಗಳಿಗೆ ಸುಮಾರು ಹದಿನೆಂಟು ಕೋಟಿಗಳು ವಿವರವನ್ನು ಬೇಕಾದರೆ ತಮ್ಮ ಹತ್ರ ಹೇಳಲಿಕ್ಕೆ ಬಯಸ್ತೇನೆ.
ಬಂಡಲ ರಾಗಿ ಹೊಸಳ್ಳಿ ತಾತ್ಕಾಲಿಕ ಸೇತುವೆ ಸಂಪರ್ಕ ಕಡಿದಾಗ ಸಚಿವ ವೈದ್ಯರಿಗೆ ಅನಿವಾರ್ಯವಾಗಿ ಬರಲಾಗಲಿಲ್ಲ. ಶಾಸಕರು ಸ್ಥಳಕ್ಕೆ ಭೇಟಿ ನೀಡಿ ತುರ್ತು ಸಲಹೆ ನೀಡಿದ್ದಾರೆ. ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ಕೂಡ ಈಡೇರಿಸಲು ಕಾರ್ಯಕರ್ತನಾಗಿ ಕೆಲಸ ಮಾಡುವೆ ಎಂದು ಹೇಳಿದರು. ಈ ವೇಳೆ ದೇವರಾಜ್ ಮರಾಠೆ, ಶೋಭಾ ಹೆಗಡೆ, ನೀಲಕಂಠ ನಾಯ್ಕ್, ಶಂಕರ್ ಗೌಡ, ಡಿಜಿ ಹೆಗಡೆ, ರಾಮಚಂದ್ರ ಮರಾಠಿ, ಚಂದ್ರು ಮಡಿವಾಳ್, ಮಂಜುನಾಥ್ ಸಿದ್ದಿ, ವಿನಾಯಕ್ ಭಟ್, ಮಂಜು ಆಚಾರಿ ಇದ್ದರು. Nudisiri news desk, Sirsi.